ಜಾನುವಾರುಗಳಲ್ಲಿ ಕಂಡುಬರುವ ಚರ್ಮ ಗಂಟು ಕಾಯಿಲೆ ತಡೆಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ರಾಮನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಉಚಿತವಾಗಿ ಲಸಿಕೆ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ಕುರಿ ಕರುಳುಬೇನೆ ರೋಗಕ್ಕೆ ಮತ್ತು ಹಸುಗಳಿಗೆ ಗಂಟು ರೋಗಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ
ದೂರದರ್ಶನದೊಂದಿಗೆ ಸ್ಥಳೀಯ ಸಂತೋಷ್, ಲಸಿಕೆ ಹಾಕಿಸುವುದರಿಂದ ಜಾನುವಾರುಗಳಿಗೆ ರೋಗ ಬರದಂತೆ ಮುನ್ನೆಚ್ಚರಿಕೆ ವಹಿಸಿಕೊಳ್ಳಬಹುದು ಎಂದು ಇದು ಸರ್ಕಾರದ ನಡೆ ಸ್ವಾಗತಾರ್ಹ ಎಂದು ಹೇಳಿದರು.
ಮುನ್ನೆಚ್ಚರಿಕೆ ಕ್ರಮವಾಗಿ ವ್ಯಾಕ್ಸಿನೇಷನ್ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ.
ಕೆ ಬಿಡದಿ ಪಶುವೈದ್ಯಾಧಿಕಾರಿಗಳಾದಂಥ ಎಲ್ಲರೂ, ಎಲ್ಲ ವೈದ್ಯಾಧಿಕಾರಿಗಳು ಮನೆ ಬಾಗಿಲಿಗೆ ಬಂದು ಸರ್ಕಾರದಿಂದ ಅನುಕೂಲವಾಗಿರ್ತಕ್ಕಂಥ ಗಂಟು ರೋಗ ನಿವಾರಣಾ ತಡೆಗಟ್ಟೋದಕ್ಕೆ
ಮತ್ತೋರ್ವ ಸ್ಥಳೀಯ ಶ್ಯಾಮು, ಆರೋಗ್ಯಾಧಿಕಾರಿಗಳು ಮನೆ ಮನೆಗೆ ಆಗಮಿಸಿ ಜಾನುವಾರುಗಳಿಗೆ ಲಸಿಕೆ ಹಾಕುತ್ತಿರುವುದು ಸಂತೋಷದ ಸಂಗತಿ ಎಂದರು.
ಎಲ್ಲರಿಗೂ ರಾಜ್ಯ ಸರ್ಕಾರದಿಂದ ಎಲ್ಲ ಅನುಕೂಲ ಆಗ್ತಾ ಇದೆ.
ವೈದ್ಯಾಧಿಕಾರಿ ನಾರಾಯಣಸ್ವಾಮಿ, ಸರ್ಕಾರದ ಆದೇಶದಂತೆ ಜಾನುವಾರುಗಳಿಗೆ ಉಚಿತವಾಗಿ ಲಸಿಕೆ ನೀಡುತ್ತಿದ್ದೇವೆ ಎಂದರು.
ನಾವು ಈ ಕೇತನಹಳ್ಳಿ ಗ್ರಾಮದಲ್ಲಿ ಗಂಟು ರೋಗದ ವಿರುದ್ಧ ಲಸಿಕೆ ಹಾಕ್ತಾ ಇದ್ದೀವಿ. ಎಲ್ಲ ರೈತ ಬಾಂಧವರು ಈ ಉಪಯೋಗ ಪಡ್ಕೋಬೇಕಂತ ಕೇಳ್ಕೊಂತೀನಿ.
2.5 ಲಕ್ಷಕ್ಕಿಂತ ಮೇಲೆ ಹಸುಗಳಿರುತ್ತದೆ.
ಪಶುಸಂಗೋಪನಾ ಇಲಾಖೆಯ ನಿರ್ದೇಶಕ ಅಸ್ಮದುಲ್ಲಾ ಶರೀಫ್, ಸರ್ಕಾರ ರೈತರಿಗೆ ಅನುಕೂಲವಾಗುವಂತೆ ಮನೆಗೆ ತೆರಳಿ ಉಚಿತವಾಗಿ ಲಸಿಕೆ ನೀಡುವಂತೆ ಆದೇಶಿಸಿದೆ.
ಅದಕ್ಕೆ ಎಲ್ಲ ತಪ್ಪದೇನೆ ಲಸಿಕೆ ಹಾಕಿಸ್ಬೇಕು. ನಿಮ್ಮ ಬಾಗಿಲಿಗೆ ನಮ್ಮ ಇಲಾಖೆಯವರು ಸಿಬ್ಬಂದಿ ಬಂದು ಲಸಿಕೆ ಹಾಕ್ತಿದ್ದಾರೆ, ಎಲ್ಲ ಸಹಕರಿಸಬೇಕು.
ಈ ನಿಟ್ಟಿನಲ್ಲಿ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಅದೇ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಕರಳುಬೇನೆ ರೋಗಕ್ಕೆ ಕುರಿಗಳಲ್ಲಿ ಹೆಚ್ಚು ಸುಮಾರಾದರೂ 2,70,000 ಚಿಲ್ಲರೆ ಕುರಿಗಳು ಮೇಕೆಗಳಿರುತ್ತೆ. ಅದಕ್ಕೂ ನೀವು ನಿಮ್ಮ ಪ್ರಾಣಿಗಳಿಗೆ ಲಸಿಕೆ ಹಾಕಿಸಿ ಈ ಬರುವ ಕಾಯಿಲೆ ತಡೆಗಟ್ಟಿಸ್ಬೇಕು ಅಂತ ನಮ್ಮ ಜೊತೆಯಲ್ಲಿ ಸಹಕರಿಸಬೇಕು ಅಂತ ಕೋರ್ತೇನೆ.